ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಕೆಲವೊಂದಿಷ್ಟು ಕ್ಲಿಷ್ಟವಾದಂತಹ ಪದಗಳ ಅರ್ಥವನ್ನು ಕಲಿಯೋಣ. ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾವು ಪದಗಳ ಅರ್ಥವನ್ನು ಬಹಳ ಗಮನವಿಟ್ಟು ಓದ್ಕೊಳ್ಬೇಕು. ಯಾಕಂದರೆ ಈಗ ಆಲ್ರೆಡಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದ್ದೀವಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಆಧರಿಸಿ ಹೇಳೋದಾದರೆ 5ರಿಂದ 6 ಅಂಕಗಳಿಗೆ ನಮಗೆ ಪದಗಳ ಅರ್ಥವನ್ನು, ಸಮಾನಾರ್ಥಕ ಪದಗಳನ್ನು ಕೇಳ್ತಾರೆ. ಕೇವಲ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಎಕ್ಸಾಮ್ಸ್ಗೆ ಮಾತ್ರ ಅಲ್ಲ, PDO ಎಕ್ಸಾಮ್ಸಲ್ಲಿ ಕೇಳ್ತಾರೆ, GPSTRಲ್ಲಿ ಕೂಡ, ಡಿಸ್ಕ್ರಿಪ್ಟಿವ್ ಎಕ್ಸಾಮಲ್ಲಿ ಕೂಡ ನಮಗೆ ಕೇಳಿದ್ದಾರೆ. ಒಟ್ಟು 5ರಿಂದ 6 ಅಂಕಗಳಿಗೆ ನಮಗೆ ಪದಗಳ ಅರ್ಥವನ್ನು ಕೇಳಿರ್ತಾರೆ. ನಂತರ KPSC ನಡೆಸುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಅದರಲ್ಲೂ ಸಾಮಾನ್ಯ ಕನ್ನಡ, ನಂತರ ಗ್ರೂಪ್ ಸಿಯಲ್ಲೂ ಕೂಡ ಸಂವಹನ ಪತ್ರಿಕೆಯಲ್ಲಿ ಕನ್ನಡ ವಿಷಯ ಇರುತ್ತೆ, ಅದರಲ್ಲೂ ಪದಗಳ ಅರ್ಥವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳಿರ್ತಾರೆ. ಸೊ ನಾವು ಹೆಚ್ಚಿನ ಅಂಕವನ್ನು ಪಡ್ಕೊಳ್ಬೇಕು ಅಂದರೆ ಪದಗಳ ಅರ್ಥವನ್ನು ಕೂಡ ಗಮನವಿಟ್ಟು ನೋಡ್ಕೊಳ್ಬೇಕಾಗತ್ತೆ. ಸೊ ಇವತ್ತಿನ ಸೆಷನ್ನಲ್ಲಿ ನಾವು ಒಟ್ಟು 75 ಪದಗಳ ಅರ್ಥವನ್ನು ಕಲಿಯೋಣ. ಕೆಲವೊಂದಿಷ್ಟು ಕ್ಲಿಷ್ಟವಾದ ಪದಗಳನ್ನೇ ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯ ಪದ ಅಂತರ್ಧಾನ. ಅಂತರ್ಧಾನ ಅಂತ ಅಂದರೆ ಕಣ್ಮರೆಯಾಗು. ಅಂದಣಿ ಅಂತ ಅಂದರೆ ಪಲ್ಲಕ್ಕಿ. ಅಗಣಿ ಅಂತ ಅಂದರೆ ಚಿಲಕ. ಓಕೆ, ಅಗಣಿ ಅಂತ ಅಂದರೆ ಚಿಲಕ. ಆಚ್ಛಾದನ ಅಂದರೆ ಬಟ್ಟೆ, ಬಟ್ಟೆಯನ್ನು ನಾವು ಆಚ್ಛಾದನ ಅಂತ ಕೂಡ ಕರಿತೀವಿ. ಅನಂತರ ಅಣ್ಮು ಅಂತ ಅಂದರೆ ಪರಾಕ್ರಮ. ಅದ್ರಿ ಅಂತ ಅಂದರೆ ಬೆಟ್ಟ. ಓಕೆ, ಅದ್ರಿ ಅಂತ ಅಂದರೆ ಬೆಟ್ಟ. ಈಗ ನಾವು ಅಂಜನಾದ್ರಿ, ಕೊಡಚಾದ್ರಿ ಅಂತೆಲ್ಲ ಹೇಳ್ತೀವಿ. ಕೊನೆಯಲ್ಲಿ ಅದ್ರಿ ಅನ್ನುವಂಥ ಪದವನ್ನು ಬಳಸ್ತೀವಲ್ವ, ಆ ಅದ್ರಿ ಪದದ ಅರ್ಥ ಬೆಟ್ಟ. ನೆಕ್ಸ್ಟು ಅನಿಕೇತನ. ಅನಿಕೇತನ ಅಂದರೆ ಮನೆ ಇಲ್ಲದವ ಅಥವಾ ವಿಶ್ವಮಾನವ ಅಂತ ಹೇಳ್ತೀವಿ. ಕುವೆಂಪು ಅವರು ಬಳಸಿರುವಂತಹ ಒಂದು ಪದ ಇದು ಅನಿಕೇತನ. ಅವರ ಒಂದು ಪದ್ಯದಲ್ಲಿ ಓ ನನ್ನ ಚೇತನ ಆಗುನಿ ಅನಿಕೇತನ ಅನ್ನುವಂತಹ ಪದ್ಯವನ್ನು ನಾವು ನೀವೆಲ್ಲರೂ ಕೂಡ ಓದಿರ್ತೀವಿ. ಅನಿಕೇತನ ಅಂತ ಅಂದರೆ ಮನೆ ಇಲ್ಲದವ ಅಥವಾ ವಿಶ್ವಮಾನವ ಅನ್ನುವಂತಹ ಅರ್ಥವನ್ನು ಪಡ್ಕೊಳ್ಳುತ್ತೆ. ನೆಕ್ಸ್ಟು ಅನುಜ ಅಂತ ಅಂದರೆ ತಮ್ಮ. ನೆಕ್ಸ್ಟ್ ಅನುಪಮ ಅಂತ ಅಂದರೆ ಎಣೆ ಇಲ್ಲದ ಅಂತ ಅರ್ಥ. ಓಕೆ, ನೆಕ್ಸ್ಟು ಅನುಮತ ಅಂತ ಅಂದರೆ ಸಮ್ಮತ. ಅನುಮತಿ ಅಂತ ಅಂದರೆ ಸಮ್ಮತಿ ಅಂತ ಬರುತ್ತೆ. ಅಭಿಷ್ಟ ಅಂತ ಅಂದರೆ ಬಯಸಿದ್ದು. ಓಕೆ, ಅಭಿಷ್ಟ ಅಂತ ಅಂದರೆ ಬಯಸಿದ್ದು. ಅಭ್ಯಂತರ ಅಂತ ಅಂದರೆ ಅಡ್ಡಿ. ಈಗ ನಾವು ಹೇಳುವಾಗ ಹೇಳ್ತೀವಿ, ಒಂದು ವಾಕ್ಯದಲ್ಲಿ ಬಳಸ್ತೀವಲ್ಲ, ನನಗೇನೂ ಅಭ್ಯಂತರ ಇಲ್ಲ ಅಂತ ಹೇಳ್ತೀವಿ. ಅಭ್ಯಂತರ ಅಂತ ಅಂದರೆ ಅಡ್ಡಿ. ಅರಕಳಿ ಅಂತ ಅಂದರೆ ಕೊರತೆ. ಓಕೆ, ಅಮಲಕ ಅಂತ ಅಂದರೆ ನೆಲ್ಲಿಕಾಯಿ, ಆಮ್ಲ ಅಂತ ಹೇಳ್ತೀವಲ್ಲ, ನಲ್ಲಿಕಾಯಿ. ಓಕೆ, ಅಮಲಕ ಅಂತ ಅಂದರೆ ನಲ್ಲಿಕಾಯಿ. ಅರಳೆ ಅಂದರೆ ಹತ್ತಿ. ಅರ್ಣವ ಅಂದರೆ ಸಮುದ್ರ ಅಥವಾ ಸಾಗರ ಅನ್ನುವಂಥ ಅರ್ಥ ಪಡ್ಕೊಳ್ಳುತ್ತೆ. ಅರ್ತಿ ಅಂತ ಅಂದರೆ ಪ್ರೀತಿ. ಎರಕ ಅಂದರೂ ಕೂಡ ಪ್ರೀತಿನೇ. ಓಕೆ, ಅರ್ತಿ, ಎರಕ ಈ ಪದದ ಅರ್ಥ ಪ್ರೀತಿ. ಅವನೀತ ಅಂತ ಅಂದರೆ ಸೌಜನ್ಯವಂತ. ಸೊ ಇದೇ ರೀತಿ ಒಂದು ಪದ ಇದೆ ನವನೀತ ಅಂತ. ಓಕೆ, ಸೊ ಕನ್ಫ್ಯೂಸ್ ಆಗಬೇಡಿ. ಅವನೀತ ಅಂತ ಅಂದರೆ ಸೌಜನ್ಯವಂತ, ನವನೀತ ಅಂತ ಅಂದರೆ ಬೆಣ್ಣೆ. ನವನೀತ ಪದದ ಅರ್ಥವನ್ನು ಈಗ ಆಲ್ರೆಡಿ ಕೇಳಿದ್ದಾರೆ, FDA SDA ಎಕ್ಸಾಮ್ಸ್ಗಳಲ್ಲಿ ಬಹಳಷ್ಟು ಬಾರಿ ಕೇಳಿದ್ದಾರೆ ಅದನ್ನು. ನವನೀತ ಅಂತ ಅಂದರೆ ಬೆಣ್ಣೆ, ಅವನೀತ ಅಂದರೆ ಸೌಜನ್ಯವಂತ. ಅಶನ ಅಂತ ಅಂದರೆ ಅನ್ನ.
ಅಶ್ರುಜಲ ಅಂತ ಅಂದರೆ ಕಣ್ಣೀರು, ಕಣ್ಣೀರನ್ನು ನಾವು ಅಶ್ರುಜಲ ಅಂತ ಕರಿತೀವಿ. ಹಸಿ ಅಂತ ಅಂದರೆ ಖಡ್ಗ, ಹಸು ಅಂದರೆ ಪ್ರಾಣ. ಸೊ ಕನ್ಫ್ಯೂಸ್ ಆಗಬೇಡಿ. ಓಕೆ, ಹಸಿ ಅಂದರೆ ಖಡ್ಗ, ಹಸು ಅಂತ ಅಂದರೆ ಪ್ರಾಣ. ಹಸು ನೀಗಿದರು ಅಂತಂದರೆ ಪ್ರಾಣವನ್ನು ಬಿಟ್ಟರು ಅಂತ ಹೇಳ್ತೀವಲ್ವ. ಸೊ ಹಸು ಅಂತ ಅಂದರೆ ಪ್ರಾಣ. ಅಳಿನಿ ಅಂತ ಅಂದರೆ ಹೆಣ್ಣು ದುಂಬಿ, ಹೆಣ್ಣು ದುಂಬಿಯನ್ನು ಅಳಿನಿ ಅಂತ ಕರಿತೀವಿ. ಅಳಿಮನ ಅಂತ ಅಂದರೆ ದೃಢವಿಲ್ಲದ ಮನಸ್ಸು. ವಚನಕಾರರು ಬಹಳಷ್ಟು ಬಾರಿ ಈ ಒಂದು ಅಳಿ ಮನಸ್ಸು, ಅಳಿಮನ ಅನ್ನುವಂಥ ಪದವನ್ನು ಬಳಸಿರ್ತಾರೆ. ಅಳಿಮನ ಅಂತ ಅಂದರೆ ದೃಢವಲ್ಲದ ಮನಸ್ಸು. ಓಕೆ, ಸೊ ನೆಕ್ಸ್ಟ್ ಆಜಿ ಅಂತ ಅಂದರೆ ಯುದ್ಧ, ಕಾಳಗ ಅನ್ನುವಂಥ ಅರ್ಥ. ಆಜ್ಯ ಅಂತ ಅಂದರೆ ತುಪ್ಪ. ಘೃತ ಅನ್ನುವಂತಹ ಅರ್ಥ ಕೂಡ ಇದೆ. ಘೃತ ಅನ್ನೋದು ಬಹಳಷ್ಟು ಬಾರಿ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಘೃತ ಅಂದರೆ ತುಪ್ಪ, ಆಜ್ಯ ಅಂತ ಅಂದರೂ ಕೂಡ ತುಪ್ಪ. ನೆಕ್ಸ್ಟ್ ಆಡುಂಬೋಲ ಅಂದರೆ ಆಟದ ಬಯಲು. ಆಣ್ಮ ಅಂತ ಅಂದರೆ ಒಡೆಯ. ಓಕೆ, ಸೊ ಇದು ಕೂಡ ನೋಡಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಅಣ್ಮು ಅಂತ ಅಂದರೆ ಪರಾಕ್ರಮ, ಆಣ್ಮ ಅಂತ ಅಂದರೆ ಒಡೆಯ. ನೆಕ್ಸ್ಟ್ ಆರ್ತನಾದ, ಕಷ್ಟಕ್ಕೆ ಸಿಕ್ಕಿದವರ ಕೂಗನ್ನು ನಾವು ಆರ್ತನಾದ ಅಂತ ಹೇಳ್ತೀವಿ. ನೆಕ್ಸ್ಟ್ ಆಸ್ತೆ, ಆಸ್ತೆ ಅಂತ ಅಂದರೆ ಕಾಳಜಿ. ಇಂದ್ರಚಾಪ ಅಂದರೆ ಕಾಮನ ಬಿಲ್ಲು. ಓಕೆ, ಇಂದ್ರಚಾಪ ಅಂದರೆ ಕಾಮನ ಬಿಲ್ಲು. ಇಕ್ಷು ಅಂತ ಅಂದರೆ ಕಬ್ಬು. ಇಕ್ಷು ಅಂದರೆ ಬಾಣ ಅಂತ ಕೂಡ ಅರ್ಥ ಬರುತ್ತೆ, ಕಬ್ಬು ಅಂತ ಕೂಡ ಅರ್ಥ ಬರುತ್ತೆ. ಇಡಕು ಅಂದರೆ ಭೇದ. ನೆಕ್ಸ್ಟು ಇಬದು ಅಂದರೆ ಆನೆಗಳ ಸೊಂಡಿಲು. ಓಕೆ, ಇಬಶೈಲ ಅಂದರೆ ಆನೆಗಳ ಬೆಟ್ಟ. ಇಭ ಅಂದರೆ ಆನೆ, ಸೊ ಶೈಲ ಅಂದರೆ ಬೆಟ್ಟ, ಬೆಟ್ಟ ಅಂತ ಬರುತ್ತೆ. ಇಭಶೈಲ ಅಂದರೆ ಆನೆಗಳ ಬೆಟ್ಟ. ಇಷ್ಟಿ ಅಂತ ಅಂದರೆ ಯಾಗ. ಈಳೆ ಅಂತ ಅಂದರೆ ಕಿತ್ತಳೆ. ಉಂಡಲಿಗೆ ಅಂದರೆ ಕಡುಬು, ಕಡುಬನ್ನು ನಾವು ಉಂಡಲಿಗೆ ಅಂತ ಹೇಳ್ತೀವಿ. ಉಕ್ಕಂದ ಅಂತ ಅಂದರೆ ಉತ್ಸಾಹ, ಉಕ್ಕಂದ ಅಂತಂದರೆ ಉತ್ಸಾಹ. ಉಚ್ಚಿಷ್ಟ ಅಂದರೆ ಎಂಜಲು. ಉದರ ಅಂದರೆ ಹೊಟ್ಟೆ. ಉದರ ಬೇರೆ, ಉದಕ್ಕ ಬೇರೆ. ಉದರ ಅಂದರೆ ಹೊಟ್ಟೆ, ಉದಕ ಅಂದರೆ ನೀರು. ಓಕೆ, ಉದಕ ಅನ್ನೋದು ಕೂಡ ಬರ್ಕೊಳ್ಳಿ. ಉದಕ ಅಂದರೆ ನೀರು, ಉದರ ಅಂದರೆ ಹೊಟ್ಟೆ. ಉಲುಹು ಅಂದರೆ ಕಲರವ. ಊಷರು ಅಂದರೆ ಜೌಳು ಭೂಮಿಯನ್ನು ನಾವು ಊಷರು ಅಂತ ಕರಿತೀವಿ. ಋಷ ಅಂತ ಅಂದರೆ ಕರಡಿ. ಓಕೆ, ನೆಕ್ಸ್ಟು ಎಕ್ಕಲ ಅಂದರೆ ಹಂದಿ, ವರಾಹ ಅಂತ ಕೂಡ ಕರಿತೀವಿ. ಐದಿ ಅಂತ ಅಂದರೆ ಬಂದೆ ಅನ್ನುವಂತಹ ಅರ್ಥ. ಒಸರು ಅಂದರೆ ಜಿನುಗುವುದು. ಕಡ ಅಂದರೆ ಸಾಲ. ಹಾಗಾದರೆ ಕಡವರ ಅಂತ ಅಂದರೆ ಏನು? ಚಿನ್ನ. ಓಕೆ, ಕಡ ಅಂದರೆ ಸಾಲ, ಕಡವರ ಅಂದರೆ ಚಿನ್ನ. ನೆಕ್ಸ್ಟ್ ಕಣ್ಣಿ ಅಂತ ಅಂದರೆ ಬಂಧನ ಅಥವಾ ಹಗ್ಗದ ನಾಟನ್ನು ನಾವು ಕಣ್ಣಿ ಅಂತ ಕರಿತೀವಿ. ಕದಳಿ ವೃಕ್ಷ ಅಂತ ಕೇಳಿರ್ಬೋದು ನೀವು. ಕದಳಿ ವೃಕ್ಷ ಅಂದರೆ ಬಾಳೆ ಗಿಡ, ಕದಳಿ ಅಂದರೆ ಬಾಳೆ. ನೆಕ್ಸ್ಟು 52ನೇ ಪ್ರಶ್ನೆ, ಕಬಂಧ ಅಂದರೆ ಮುಂಡ ಅಥವಾ ತಲೆ ಇಲ್ಲದ ದೇಹವನ್ನು ಕಬಂಧ ಅಂತ ಕರಿತೀವಿ. ಕಬ್ಬಿಗ ಅಂತ ಅಂದರೆ ಕವಿ.
ಕಬ್ಬ ಅಂದರೆ ಕಾವ್ಯ. ಸೊ ಇದು ಕೂಡ ನೆನ್ನೆ ಹೇಳಿದ್ದೀನಿ ನಿಮಗೆ. ಕಲಕಂಠ ಅಂದರೆ ಇಂಪಾದ ಧ್ವನಿ. ಕಳವೆ ಅಂತ ಅಂದರೆ ಭತ್ತ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ ಅಂತ ನಾವು ವಚನವನ್ನು ಕೇಳಿರ್ತೀವಿ. ಸೊ ಕಳವೆ ಅಂತ ಅಂದರೆ ಭತ್ತ. ಕಳೇಬರ ಅಂದರೆ ಶವ. ಕಾದಲ ಅಂತ ಅಂದರೆ ಇನಿಯ. ಓಕೆ, ಕಾದಲ ಅಂದರೆ ಇನಿಯ. ಕಾಪು ಅಂತ ಅಂದರೆ ರಕ್ಷಣೆ. ಕಾರ್ಪಣ್ಯ ಅಂದರೆ ಬಡತನ. ಕಾಷ್ಠ ಅಂದರೆ ಕಟ್ಟಿಗೆ. ಓಕೆ, ಕಿಸುರು ಅಂದರೆ ಕೆಂಪು ಬಣ್ಣವನ್ನು ಕಿಸುರು ಅಂತ ಕರಿತೀವಿ. ಅನಂತರ ಕುಂಭ ಸಂಭವ ಅಂತ ಅಂದರೆ ಕರ್ಣ, ಕರ್ಣನನ್ನು ಕುಂಭ ಸಂಭವ ಅಂತ ಕೂಡ ಕರಿತೀವಿ. ಕುಮಕಿ ಅಂದರೆ ಸಹಾಯ, ಒತ್ತಾಸೆ. ಕುರುಳು ಅಂತ ಅಂದರೆ ಕೂದಲು. ಕೂರ್ಪು ಅಂದರೆ ಒಲವು, ಪ್ರೀತಿ. ಓಕೆ, ಅರ್ತಿ ಅಂದರೆ ಪ್ರೀತಿ, ಎರಕ ಅಂದರೆ ಪ್ರೀತಿ. ಸೊ ಇಲ್ಲಿ ಸಮಾನಾರ್ಥಕ ಪದದಲ್ಲಿ ಕೇಳ್ಬೋದು ನಿಮಗಿದನ್ನ. ಕೂರ್ಮ ಅಂತ ಅಂದರೆ ಆಮೆ. ಓಕೆ, ಕೂರ್ಮೆ ಅಂತ ಬಂದರೆ ಸ್ನೇಹ. ಸೊ ಎಷ್ಟು ಸಣ್ಣ ವ್ಯತ್ಯಾಸದಲ್ಲಿ ಪದದ ಅರ್ಥವೇ ವ್ಯತ್ಯಾಸ ಆಗುತ್ತೆ ನೋಡ್ಕೊಳ್ಳಿ. ಕೂರ್ಮ ಅಂತ ಅಂದರೆ ಆಮೆ, ಕೂರ್ಮೆ ಅಂತ ಅಂದರೆ ಸ್ನೇಹ. ಕೃತಜ್ಞ ಅಂತ ಅಂದರೆ ಉಪಕಾರ ಸ್ಮರಣೆ ಇಲ್ಲದವ. ಓಕೆ, ಕೃತಜ್ಞ ಬೇರೆ, ಕೃತಜ್ಞತೆ ಬೇರೆ. ಓಕೆ, ಸೊ ಅದನ್ನ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಕೃತಜ್ಞ ಅಂತ ಬಂದರೆ ಅದು ಉಪಕಾರ ಸ್ಮರಣೆ ಇಲ್ಲದವ. ಕೃತಾಂತ ಅಂತ ಅಂದರೆ ಯಮ. ಕೃತಿಮ ಅಂತ ಅಂದರೆ ಮೋಸ. ಕೆನ್ನ ಅಂತ ಅಂದರೆ ಕೆಂಪು. ಕೈದು ಅಂದರೆ ಆಯುಧ. ಕೊನರು ಅಂದರೆ ಚಿಗುರು. ಓಕೆ, ಅನಂತರ ಕೋಮಣ ಅಂದರೆ ಲಂಗೋಟಿ. ಇದು ಪ್ರಶ್ನೆ ಆಗಿದೆ 2019ರಲ್ಲಿ ಅನಿಸುತ್ತೆ, FDA ಎಕ್ಸಾಮಲ್ಲಿ ಕೇಳಿದ್ದಾರೆ. ಲಂಗೋಟಿ, ಕೌಪಿನ ಸಮಾನಾರ್ಥಕ ಪದಗಳಲ್ಲಿ ಕೇಳಿದ್ದಾರೆ. ಓಕೆ, ಅನಂತರ ಕ್ರತು ಅಂತ ಅಂದರೆ ಯಾಗ, ಯಜ್ಞ. ಓಕೆ, ಸೊ ಇದಿಷ್ಟು ಇವತ್ತಿನ ಪದಗಳ ಸಂಗ್ರಹ ಆಗಿತ್ತು. ನಿಮಗೆ ಇದೇ ರೀತಿ ಭಾಗ 2ರಲ್ಲಿ ಮತ್ತೊಂದಿಷ್ಟು ಪದಗಳ ಅರ್ಥ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ನೀವೇ ಓದ್ಕೊಳ್ತೀರಾ ಅಂದರೆ ಓಕೆ, ಬೇರೆ ಪ್ರಶ್ನೋತ್ತರಗಳನ್ನು ರಿವಿಷನ್ ಮಾಡೋಣ. ಓಕೆ, ನಿಮ್ಮ ಕಮೆಂಟನ್ನು ಆಧರಿಸಿ ಮತ್ತೊಂದು ಪದಗಳ ಅರ್ಥದ ಸಂಗ್ರಹವನ್ನು ನಾನು ಕೊಡ್ತೀನಿ. ಸೊ ಕಮೆಂಟನ್ನು ಮಾಡಿ ತಿಳಿಸಿ. ಸೊ ಈ ಪದಗಳೆಲ್ಲವೂ ಕೂಡ ನಿಮಗೆ ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ನಿಮಗೆ ಪದಗಳ ಅರ್ಥವನ್ನು ಕೇಳಿರ್ತಾರೆ. ಸೊ ನಿಮಗೆ ಪುನರಾವರ್ತನೆಗೆ ಸಹಾಯ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ಸೆಷನ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.